ಸ್ನೇಹಿತರೆ, ಮೊದಲನೇ ದಿನದ ಆ್ಯಕ್ಚುಲಿ ಎಪಿಸೋಡ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫಸ್ಟು Rakshitashetty ಹೊರಗಡೆ ಹೋಗ್ತಾರೆ. ಆ ನಂತರ ನಿಜವಾಗ್ಲೂ ಬಿಗ್ ಬಾಸ್ ಬೆಂಡೆತ್ತಿದ್ದು ಅಂದರೆ ಅದು ಒಂಟಿಗಳಿಗೆ ಮತ್ತು ಜಂಟಿಗಳಿಗೆ. ಹೇಗೆ ಅಂತೀರಾ? ಆ್ಯಕ್ಚುಲಿ ಒಂಟಿಗಳು ಬಿಗ್ ಬಾಸ್ನಲ್ಲಿ ಅರಸರಾಗಿರ್ತಾರೆ, ಜಂಟಿಗಳು ಸೇವಕರಾಗಿರ್ತಾರೆ ಅನ್ನುವ ರೀತಿ ಆ್ಯಕ್ಚುಲಿ ಬಿಗ್ ಬಾಸ್ ಮಾಡಿದ್ರು. ಆ್ಯಕ್ಚುಲಿ ಒಂಟಿಗಳಲ್ಲಿ ಎಲ್ಲ ಆಳ್ವಿಕೆ ಮಾಡ್ತಕ್ಕಂಥವ್ರು, ಜಂಟಿಗಳಲ್ಲಿ ಆ್ಯಕ್ಚುಲಿ ಏನೇನು ಕೆಲಸ ಮಾಡಿದ್ರು ಸ್ಟಾರ್ಟಿಂಗಲ್ಲಿ ಅಂತಂದರೆ, ನಮ್ಮ ಗಿಲ್ಲಿ ನಟ ಮತ್ತು ಕಾವ್ಯ ಬೆಡ್ಡು ಏನು ಮಲ್ಕೋತೀವಿ, ಬೆಡ್ಶೀಟ್ ಆಗಿರ್ಬೋದು, ಅಲ್ಲೆಲ್ಲವೂ ಕೂಡ ಕ್ಲೀನ್ ಮಾಡ್ತಕ್ಕಂಥದ್ದು, ಬೆಡ್ಶೀಟನ್ನು ಮಡಚಿ ಇಡ್ತಕ್ಕಂಥದ್ದು, ಇದೆಲ್ಲ ಕೆಲಸವನ್ನು ಕೂಡ ನಮ್ಮ ಗಿಲ್ಲಿ ನಟ ಮತ್ತು ಕಾವ್ಯ ಮಾಡಿದರು. ಆ್ಯಕ್ಚುಲಿ ಇವರಿಗೆ ಕೆಲಸ ಮಾಡಿಸಿದ್ದು ನಮ್ಮ ಧನುಷ್ ಮತ್ತು ಇವರು ಕಾಕ್ರೋಚ್ ಸುಧಿಯವರು. ಅವರಿಬ್ಬರ ನಡುವೆ ಸ್ವಲ್ಪ ಮಾತುಗಳು ಕೂಡ ನಡೆದು, ಆಮೇಲೆ ನಮ್ಮ ಗಿಲ್ಲಿ ನಟ ಎಲ್ಲ ಕೆಲಸವನ್ನು ಮುಗಿಸಿ ಆ್ಯಕ್ಚುಲಿ ಸ್ವಲ್ಪ ರೇಗಿಸುವಂತೆ ಹಾಡನ್ನು ಕೂಡ ಹಾಡಿಕೊಂಡು ಹೋದರು. ಇದಾದ ನಂತರ ಇಲ್ಲಿ ನಮ್ಮ ಯಾರು ಡಾಗ್ ಸತೀಶ್ ಅವರು ಮತ್ತು ಇನ್ನೊಂದು ಕಡೆ ಡಾಗ್ ಸತೀಶ್ ಮತ್ತು ಅವ್ರ ಜೊತೆಲಿ ಇದ್ರಲ್ಲ Chandraprabha, ಇವರು ಬಾತ್ರೂಮು ಏನೇನಿದೆ ಅದಕ್ಕೆ ಸಂಬಂಧಪಟ್ಟದ್ದು ಕ್ಲೀನ್ ಮಾಡ್ತಕ್ಕಂಥದ್ದು, ಇದೆಲ್ಲ ಕೆಲಸವನ್ನು ಕೂಡ ಅವರು ಮಾಡಿದರು. ಎಸ್, ಇನ್ನೊಂದು ಜೋಡಿ ಮತ್ತೊಂದು ಕಿಚನನ್ನು ವಹಿಸ್ಕೊಂಡ್ರು. ಹೀಗೆ ಕೆಲಸವನ್ನು ಮಾಡ್ತಾ ಬಂದರು. ಆದರೆ ಬಿಗ್ ಬಾಸ್ ಇದಾದ ನಂತರ ನಿಜವಾಗ್ಲೂ ಒಂದು ಟ್ವಿಸ್ಟನ್ನು ಕೊಟ್ಟರು. ಅದೇನಪ್ಪ ಅಂತಂದರೆ, ನಿಜವಾಗ್ಲೂ ಏನು ಮನೆಗೆ ಬೇಕಾಗಿರ್ತಕ್ಕಂಥ ಸಾಮಾನುಗಳು ಅಂದರೆ ದಿನಸಿ ಸಾಮಾನುಗಳಾಗಿರ್ಬೋದು, ತರಕಾರಿ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಎತ್ಕೊಂಡು ಬರಬೇಕಾಗಿತ್ತು. ಎತ್ಕೊಂಡು ಬಂದು ಅಂದರೆ ಏನು ಸಿಂಪಲ್, ಅದು ಏನಿರಲ್ಲ. ಫಸ್ಟ್ ಒಂದು ಗೇಟ್ ಹಾಕಿರ್ತಾರೆ, ಗೇಟ್ ಮೇಲೆ ನಿಂತ್ಕೋಬೇಕು. ಮತ್ತು ಅವರು ಒಂದು 30 ಸೆಕೆಂಡ್ ಕೊಡ್ತಾರೆ. ಒಂದು ಬೆಲ್ ಹೊಡೆದ ಮೇಲೆ ಹೋಗ್ಬಿಟ್ಟು ಅಲ್ಲಿ ಏನೇನು ಒಂದು 4 ಬುಟ್ಟಿ ಇಟ್ಟಿರ್ತಾರೆ, ಅದರಲ್ಲಿ 2 ಬುಟ್ಟಿ ಯಾವುದು ಬೇಕೋ ಅದನ್ನು ಪಕ್ಕದ ಟೇಬಲ್ಗೆ ಎತ್ತಿ ಇಡಬೇಕು. ಇಷ್ಟೇ ಅದು ಇದ್ದಿದ್ದು. ಆ್ಯಕ್ಚುಲಿ ಇದನ್ನು ಸ್ಟಾರ್ಟಿಂಗಲ್ಲಿ ಹೋದಂಥ ಒಬ್ಬರು ಚೆನ್ನಾಗಿ ಮಾಡಿದರು. ಆ ನಂತರ ನೆಕ್ಸ್ಟು ನಮ್ಮ ಇವರು ಹೋಗ್ತಾರೆ, mallamma. mallamma ಹೋಗಿದ ಮೇಲೆ ಆ್ಯಕ್ಚುಲಿ ಅವ್ರಿಗೆ ಕನ್ನಡ ಅಂದರೆ ಬೆಂಗಳೂರಿನ ಕನ್ನಡ ಸರಿಯಾಗಿ ಅರ್ಥ ಆಗಲಿಲ್ಲ, ಅದೇ ಪ್ರಾಬ್ಲಮ್ ಆಗಿದ್ದು. ಆ್ಯಕ್ಚುಲಿ ಅವ್ರು ಗೇಟ್ ಮೇಲೆ ನಿಂತ್ಕೋಬೇಕಾದ್ರೂ ಬಿಗ್ ಬಾಸು ಸಿಕ್ಕಾಬಟ್ಟೆ ಹೇಳಿ ಹೇಳಿ ಗೇಟ್ ಮೇಲೆ ನಿಲ್ಲಿಸಿದ್ರು. ಆನಂತರ ಆ ಬುಟ್ಟಿಯನ್ನು ಪಕ್ಕಕ್ಕೆ ಎತ್ತಿಡಬೇಕು ಅಂತಂದರೆ ಅವರು ತುಂಬ ಬುಟ್ಟಿಲಿರೋದನ್ನು ಒಂದು ಕಡೆಗೆ ಎತ್ತಿಡ್ತಾರೆ. ಆಮೇಲೆ ಇಲ್ಲ ಬಿಗ್ ಬಾಸು ಸಂಪೂರ್ಣವಾದ ಬುಟ್ಟಿನೇ ಎತ್ತಿಡಬೇಕು ಈ ರೀತಿ ಎಲ್ಲ ಹೇಳಿದ್ರು. ಆದರೆ ಪಕ್ಕಕ್ಕೆ ಎತ್ತಿಟ್ಟಿಲ್ಲ ಫಸ್ಟನೇ ಅಟೆಂಪ್ಟಲ್ಲಿ ಆ್ಯಕ್ಚುಲಿ. ಆಮೇಲೆ ಆ್ಯಕ್ಚುಲಿ ಅದು ಬಿಗ್ ಬಾಸ್ಗೆ ಅರ್ಥ ಆಯಿತು ಅನಿಸುತ್ತೆ. ಏನು ಅಂದರೆ ಬೆಂಗಳೂರಿನ ಕನ್ನಡ ಈಕೆಗೆ ಅರ್ಥ ಆಗಲ್ಲ ಅಂತ ಅರ್ಥ ಆಗಿರುತ್ತೆ. ಆ್ಯಕ್ಚುಲಿ ಟೋಟಲ್ ಎಲ್ಲರೂ ಈಗ 6 ಜನ ಇದ್ರಲ್ವ, ಒಂಟಿಗಳು ಮಾತ್ರ ಅದು ದಿನಸಿಗಳನ್ನು ಎತ್ತಿಡ್ತಕ್ಕಂಥದ್ದು. ಏನು ಎತ್ತಿಟ್ಕೊಳ್ತಾರೋ ಅದು ಒಂಟಿಗಳಿಗೆ ಅಡುಗೆ ಮಾಡ್ಕೊಳ್ಳೋಕ್ಕೆ. ಏನು ಉಳಿಸಿರ್ತಾರೋ ಇನ್ನೆರಡೆರಡು ಇದು ಐಟಮ್ಸ್ಗಳು ಅವು ಆ್ಯಕ್ಚುಲಿ ಜಂಟಿಗಳಿಗೆ ಅಂತ ನಿರ್ಧಾರವನ್ನು ಮಾಡಿದರು ಬಿಗ್ ಬಾಸು. ಕೊನೆಯಲ್ಲಿ ಮತ್ತೆ mallamma ನಿಗೆ ಇವರಿಗೆ ತಿಳಿ ಹೇಳ್ಬಿಟ್ಟು ಕಳಿಸಿ, ಅವ್ರಿಗೆ ಇನ್ನೊಂದು ಚಾನ್ಸ್ ಕೊಡ್ತೀವಿ, ಕನ್ನಡ ಅವ್ರಿಗೆ ಸರಿಯಾಗಿ ಭಾಷೆ ಅರ್ಥ ಆಗಲ್ಲ ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ಇನ್ನೊಂದು ಚಾನ್ಸನ್ನು ಕೊಡ್ತಾರೆ. ಆ ಒಂದು ಟೈಮ್ನಲ್ಲಿ ಆ್ಯಕ್ಚುಲಿ mallamma ಎತ್ತಿ ಇಡ್ತಾರೆ. ಇದು ಆ್ಯಕ್ಚುಲಿ ಬಿಗ್ ಬಾಸ್ನಲ್ಲಿ ಇವತ್ತು ನಡೆದಂಥ ರೋಚಕ ಚೆನ್ನಾಗಿತ್ತು. ಆ್ಯಕ್ಚುಲಿ ಇವತ್ತು ಒಂಟಿ ಜಂಟಿಗಳದು ಇದು ಫಸ್ಟು ಇಂಥದ್ದೇನು ನಡೆದಿರಲ್ಲ ಒಂಟಿ ಜಂಟಿದು. ಈ ಸಾರಿ 12ನೇ ಬಿಗ್ ಬಾಸ್ನಲ್ಲಿ ತುಂಬ ಚೆನ್ನಾಗಿತ್ತು. ಆದರೆ ಇಲ್ಲಿ ಏನಪ್ಪ ಅಂತಂದರೆ, ಈ ಒಂಟಿಗಳು ಎತ್ಕೊಂಡಿರ್ತಕ್ಕಂಥ ಆಹಾರಗಳನ್ನು ಜಂಟಿಗಳು ಕೊಡುವಷ್ಟಿಲ್ಲ, ಜಂಟಿಗಳಿಗೆ ಬಂದಿರತಕ್ಕಂಥ ಒಂಟಿಗಳು ಕೊಡುವಷ್ಟಿಲ್ಲ. ಹೀಗೆ ಯಾವ ರೀತಿ ಅಡುಗೆ ಮಾಡ್ಕೊಳ್ತಾರೆ ಅನ್ನೋದನ್ನೇ ಆ್ಯಕ್ಚುಲಿ ನಾಳೆ ಎಪಿಸೋಡ್ನಲ್ಲಿ ನಾವು ನೋಡಬೇಕಾಗತ್ತೆ. ಇವತ್ತು ಇಷ್ಟು ನಡೀತು. ಇವತ್ತಿನ ಎಪಿಸೋಡನ್ನು ನೀವು ನೋಡಿದರೆ ಫಸ್ಟ್ ದಿನದ ಫಸ್ಟ್ ಎಪಿಸೋಡನ್ನು ಏನನ್ನಿಸ್ತು ತಪ್ಪದೆ ಕಮೆಂಟ್ ಮಾಡಿ. ನಮಸ್ಕಾರ.